ಸರ್ ಸಭೆ ಸಭೆ ಮಾಡಿದ್ರಿ ಸರ್ ಇವತ್ತು ಮುಂದಿನ ಎಲೆಕ್ಷನ್ ತಯಾರಿನ ಅಥವಾ ಏನು ಅಲ್ಲ ಇದು ಜನರಲ್ ಬಾಡಿ ವರ್ಷ ನಡ್ಕೊಂಡು ಅಂದ್ರೆ ನಡೆದಂತ ಪ್ರತಿಯಾಗಿದ್ದಾರೆ ಸೊ ಇವತ್ತು ಜನರಲ್ ಬಾಡಿ ಮೀಟಿಂಗ್ ಎಲೆಕ್ಷನ್ ಇರೋದು ಮೊದಲ ಫಿಕ್ಸ್ ಮಾಡಿದ್ವಿ ಆ ಪ್ರಕಾರ ಜನರಲ್ ಬಾಡಿ ಎಲ್ಲ ಮುಂದಿತ್ತು ಅದಂಗೆ ವಿಶೇಷವಾಗಿ ಎಲ್ಲರೂ ಬರ್ತಾಯಿರು ಈ ಸಲ ಎಲೆಕ್ಷನ್ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದೆ ಸೊ ಜನರಲ್ ಬಾಡಿ ಸಮಾಧಾನ ಶಾಂತಿ ಮುಗಿತು ಅದು ಒಳ್ಳೇದಾಗಿತ್ತು ಸರ್ ಕೆಲವರು ಕೆಲವು ಡೈರೆಕ್ಟರ್ ಬರಲಿಲ್ಲ ಸರ್ ಕೆಲವು ಡೈರೆಕ್ಟರ್ಗಳು ಬರಲಿಲ್ಲ ಅಲ್ಲ ಇನ್ವೆಷನ್ ಎಲ್ಲರೂ ಇದೀಗ ಮಕ್ನಿ ಲಕ್ಷ್ಮಣ್ ಸೌಧರ್ ಬೆಂಗಳೂರಿಗೆ ಹೋಗಿದ್ದಾರೆ ಕಂಡ್ರಿ ಇಂದೆಲ್ಲ ಕೆಲವು ಮಂದಿ ಉಳಿದಿರ್ಬೇಕ್ರಿ ಯಾವ ಅನೇಕ ಬೇರೆ ಕಾರಣಿಂದ ಸೊ ಅದಕ್ಕೆ ಇದೇ ಜನರಲ್ ಬಾಡಿ ಎಲ್ಲರೂ ಬರೆದು ಒಂದ್ಸಲ ಅಪ್ಸೆಟ್ ಇದ್ದೇ ಇರ್ತಾರೆ ಸೊ ಅದಕ್ಕೆ ಜನರಲ್ ಬಾಡಿ ಸಮಾಧಾನ ಮುಗಿದ್ರಿ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಇಲೆಕ್ಷನ್ ಫಿಕ್ಸ್ ಆಗಿತ್ತು ಎಲ್ಲ ಕಡೆ ಪ್ರಚಾರ ಮಾಡತ್ರಿ ಇನ್ನೊಂದು ಕೆಲವೊಂದು ತಾಲೂಕು ಉಳಿದಿದ್ದು ಈಗ ಪುತ್ತೂರು ಬೈಲೊಂದು ನಿಪ್ಪಾನಿ ಅದು ಐದು ಆರು ಇವತ್ತು ಅವನು ಆಡಳಿತಗಳು ಮಾಡೋದಿಲ್ಲ ಅಂತ ಅಂತಂದ್ರೆ ಆಲ್ಮೋಸ್ಟ್ ಅಲ್ಲೆಲ್ಲ ಸರ್ ಈಗ ಕೊಲ್ಲಾಪುರ ಜಿಲ್ಲೆಯಲ್ಲಿ ಮೀಟಿಂಗ್ ಆಗಿತ್ತು ಸರ್ ಒಂದು ಆ ಮೀಟಿಂಗ್ ಏನು ಪರಿಣಾಮ ಆಗ್ತಾ ಇದೆ ಇಲ್ಲ ಅದು ಬೇರೆ ವಿಚಾರಕ್ಕೆ ಯಾವುದೋ ಒಂದು ಪೂಜೆ ಸ್ವಾಮೀಜಿ ಅವ್ರು ಕರೆದಿದ್ರೆ ಮೀಟಿಂಗ್ ಆಯಿತು ಎಲ್ಲರೂ ನಮ್ಮವ್ರು ಹೋಗಿದ್ರು ಅಲ್ವಾ ನಮ್ಮ ಕಡೆ ಇದ್ದವ್ರು ಹೋದ್ರು ಬೇರೆದವ್ರು ಹೋಗಿದ್ರು ಅಲ್ಲೆಲ್ಲ ಇಲ್ಲಿ ಪ್ರವನ್ನ ಹಾಸ್ಟೆಲ್ ಅದು ಚರ್ಚೆ ಆಯಿತು ಮತ್ತೆ ಅಲ್ಲಿ ಸಭೆ ಸೇರಿದಾಗ ಪೊಲಿಟಿಕಲ್ ಚರ್ಚೆಗಳು ಆಟೋಮೆಟಿಕ್ ಆಗಿ ಆಗ್ತವೆ ಅದಕ್ಕಾಗಿ ಬಂದಂತವರು ಮತ್ತು ನಾವು ಅನ್ನತಲ್ಲೇ ಮಾಧ್ಯದವರು ಎಲ್ಲರೂ ಕೂಡ ಅಧ್ಯಕ್ಷರು ಎಲ್ಲ ಒಂದು ಮೀಟಿಂಗ್ ಮಾಡ್ತಾರೆ ಮೀಟಿಂಗ್ ಮಾಡಿ ಮುಂದೆ ಏನು ಮಾಡ್ತಾ ಅದಕ್ಕೆ ಅಗದಿ ಸಮಾಧಾನ ಶಾಂತಲೆ ಇಲೆಕ್ಷನ್ ಆಗ್ತದೆ ಒಂದು ಎರಡು ಮೂರು ತಾಲೂಕು ಇಲೆಕ್ಷನ್ ಆದರೂ ಆಗ್ಬೋದು ಹಿಂಗೆ ಲೆಕ್ಕದಾಗ ಇದೆ ಎಲ್ಲನೂ ಅನ್ನಪೋಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಯಾವಾಗೋದನ್ನೆಲ್ಲ ಅವ್ನು ಚುನಾವಣೆ ಮಾಡ್ತೀವಿ ಕಷ್ಟ ಹಾಗೆ ನಾನು ಕೆಲವೊಂದು ಕಡೆ ಈಗ ಚುನಾವಣೆ ಜೋರಾಗಿಯೂ ಆಗ್ಬೋದು ನೀವು ಅಂದಂಗೆ ಈಗೆಲ್ಲರೂ ನೆನಬೇಕಂತ ಆಸೆ ಆಗಿದೆ ಕೆಲವೊಂದು ಕಡೆ ನಮಾದಲ್ಲಿ ನಿರೀಕ್ಷೆ ಆಗೋದು ಅಂದರೆ ಕಡೆ ನಾಮಕೆ ವಸ್ಥೆ ನಿರೀಕ್ಷೆ ಆಗೋದು ಕೆಲವೊಂದು ಕಡೆ ಜೋರಾಗಿ ಆಗ್ಬೋದು ಮತ್ತು ಎಲ್ಲರೂ ಈಗ ಡಿಸಿಷನ್ ಆಗಿ ನಿಲ್ಬೇಕಂತ ನೋಡಿ ನೀವು ನೋಡುತ್ತೀರ ಒಮ್ಮೆಗೂ ಸಣ್ಣಗೂ ಬೇರೆ ಬೇರೆ ಎಲ್ಲ ಲೀಡೀಸ್ಗಳು ಎಲ್ಲ ಬರ್ಬೇಕಂತಾರೆ ಆದ್ರೆ ನಮ್ಮದೇ ಏನಲ್ಲ ರೀ ಸತೀಶ್ ಜಾರಕಿಹೊಳಿ ಅವರು ಯೂರ್ ಶಕ್ ಇರ್ಬೋದು ಪ್ರಭಾಕರ್ ಕೋರೆ ಅವ್ರಿರ್ಬೋದು ಲಕ್ಷ್ಮಣ್ ಸವದಿ ಅವ್ರಿಗಿರ್ಬೋದು ರಮೇಶ್ ಜಾರಕಿಹೊಳಿ ಅವರು ಅನ್ನ ಸರ್ಕೌ ಇದೆಲ್ಲ ಒಂದು ಗುಲ್ ಪ್ಯಾಕೇಜ್ ಏನು ನಾವು ಮೊದಲಿಂದ ಒಂದು ಟೀಮ್ ಮಾಡಿದ್ವಿ ಅದೇ ಟೀಮ್ ಪ್ರಕಾರ ಹೊಟ್ಟಿತ್ತು ಆ ಟೀಮಲ್ಲಿ ಏನೂ ಭಿನ್ನಾಭ್ರಹ ಇಲ್ಲ ವ್ಯತ್ಯಾಸ ಇಲ್ಲ ಎಲ್ಲರೂ ಕೂಡ ಮಾಡ್ತಾರೆ ಡೈರೆಕ್ಟರ್ ನೀವು ಅಂತ ಹೇಳ್ತಾರೆ ಸತೀಶ್ ಜಾರಕಿಹೊಳಿ ಡೈರೆಕ್ಟರ್ ಮತ್ತು ನಿರ್ಮಾಪಕರು ಜೊಲ್ಲೆ ಅವರು ಮತ್ತು ನೀವು ಅಂತ ಹೇಳ್ತಾರೆ ನಾವ್ ಬರೀ ಆಕ್ಟರ್ ಅವ್ರೇ ಹೇಳ್ತಾರೆ ಹಂಗೆ ಆಕ್ಟಿಂಗ್ ಮಾಡ್ಕೊಂಡು ಹೋಗ್ತೀನಿ ಅದೇ ಮೊನ್ನೆ ಸಂಕೇಶನ ಮುಖ್ಯರಾಗಿ ಸ್ಟೇಟ್ಮೆಂಟ್ ಇತ್ತಲ್ಲ ಹೇಳಿದ್ರೆ ಏನಿಲ್ಲ ಎಲ್ಲರೂ ಡೈರೆಕ್ಟರ್ ಎಲ್ಲರೂ ಪ್ರೊಡ್ಯೂಸರ್ ಎಲ್ಲರೂ ಆಕ್ಟರ್ ಇದಾರೆ ಎಲ್ಲರೂ ಕೂಡ ಮಾಡತ್ತರಿ ಬಟ್ ಎಲ್ಲ ಸಿ ಬ್ಯಾಂಕ್ ನೋಡಿದಂಗೆ ದೊಡ್ಡ ಬ್ಯಾಂಕ್ ಐತೆ ಮುಂದಿನ ಮುಂದಾಗ ಇನ್ನೂ ಬ್ಯಾಂಕ್ ಇರೋದು ರೈತರಿಗೆ ಗ್ರಾಹಕರಿಗೆ ನೌಕರಸ್ಗೆ ಎಲ್ಲರಿಗೂ ಏನು ಒಳ್ಳೇದು ಮಾಡೋಕೆ ಮಾಡಿ ತುಂಬ ಅಪಪ್ರಚಾರಕ್ಕೂ ರಾಜಕೀಯಕ್ಕೂ ಏನಾದ್ರು ಮಾತಾಡ್ತಾರೆ ಅವ್ರಿಗೆ ಏನು ನಾವು ಬಾಯ್ ಮುಚ್ಚೋಕ್ಕಾಗಲ್ಲ ಆಗೋದಿಲ್ಲ ನಡುವೆ ಒಟ್ಟು ಬ್ಯಾಂಕ್ ಚಲೋ ಐತೆ ಮುಂದೆ ಚಲೋ ನಡೀತದೆ ಇಲ್ಲ ಇಲ್ಲ ನೋಡಿ ಈಗ ಈ ಕೋಆಪರೇಟಿವ್ ಯಾವುದೇ ಚುನಾವಣೆ ರಾಜ್ಯದಲ್ಲಿರಲಿ ಅಥವಾ ಜಿಲ್ಲೆಯಲ್ಲಿ ಯಾವುದೇ ಕೋಆಪರೇಟಿವ್ ಚುನಾವಣೆ ಅಷ್ಟು ಅದರ ಪಕ್ಷದ ಮೇಲೆ ಆಗಲಿಲ್ಲ ಪಂಚಾತಿಕವಾಗಿ ಜಾತ್ಯತೀತ ನೀರಿಕೆ ಚುನಾವಣೆ ಮಾಡ್ತಿವಿ ಬೆಳಗಾವದಲ್ಲಿ ಭಾಳ ವರ್ಷ ನೋಡಿದಿರಿ ಇಲ್ಲೆಲ್ಲ ಕಾಂಗ್ರೆಸ್ ಬಿ ಜೆ ಬಿ ಜೆ ಪಿ ಜೆ ಡಿ ಎಸ್ಸು ಎಂ ಇ ಎಸ್ಸು ಎಲ್ಲರೂ ಕೂಡ ಚುನಾವಣೆ ಮಾಡ್ತಿತ್ತು ಇದು ತರವೇನೆ ಹಂಗೆ ಮಾಡ್ತಾರೆ ಒಂಬತ್ತು ಗೋಕಾಕಲ್ಲಿ ಒಂಬತ್ತು ಪಿ ಕೆ ಪಿ ಎಸ್ಗಳು ನಕಲಿ ಇದೆ ಅಂತೇಳಿ ಇವತ್ತು ಮಹಾತೇಶ್ ಕರಡಿ ಅವರು ದೂರು ಕೊಟ್ಟಿದ್ದಾರೆ ಸರ್ ಒಂಬತ್ತು ಸಂಘಗಳು ನಕಲಿ ಇದೆ ಒಂಬತ್ತು ಗ್ರಾಮಗಳಿರ್ತಕ್ಕಂಥ ಅಂದ್ರೆ ವ್ಯವಹಾರ ಆಗಿಲ್ಲ ಅಂತ ಹಿಂಗ್ ಅಂದ್ರೆ ಒಬ್ಬರು ನಕಲಿ ಬರೀ ಎಲೆಕ್ಷನ್ಗೋಸ್ಕರ ಗೋಸ್ಕರ ಇಟ್ಕೊಂಡು ಯಾಕಂದ್ರೆ ಸೊಸೈಟಿ ನಕಲಿ ಮಾಡಕ್ ಆಗುದಿಲ್ಲ ಯಾಕಂದ್ರೆ ಎ ಆರ್ ಓ ಪರ್ಮಿಷನ್ ಕೊಟ್ಟು ಸೊಸೈಟಿ ಮಾಡಿರ್ತ ಬ್ಯಾಂಕ್ ಜೊತೆ ವ್ಯವಹಾರ ಆಗಿರ್ಬೋದು ಬ್ಯಾಂಕ್ ವ್ಯವಹಾರ ಮಾಡೋಕ್ ಕಡಿಮೆ ಅವ್ರು ಆಗಿರ್ಬೋದು ಅಂದ್ರೆ ವ್ಯವಹಾರ ಸರಿಯಾಗಿ ಹಂಗಿರ್ಬೋದು ಎಲ್ಲಕ್ಕೂ ವೋಟಿಂಗ್ ಎಲಿಜಿಬಲ್ ಇದ್ದೇ ಇರ್ತೈತೆ ಆ ತರ ಏನ್ ಆಗಿಲ್ಲ ನಮ್ ಗಮನಕ್ಕೆ ಒಂಬತ್ತು ಗ್ರಾಮಗಳ ಹೆಸರು ಹಾಕಿ ಅವರು ಒಂದು ದೂರು ಕೊಟ್ಟಿದ್ದಾರೆ ಎ ಆರ್ ಮತ್ತು ಅಥವಾ ಚೆಕ್ ಮಾಡ್ತಾರೆ ಸರಿ ಐತೋ ತಪ್ಪಿತ್ತು ನೋಡ್ತಾರೆ ಈಗ ಕೆಲವೊಂದಿಗೆ ಅಲಿಗೇಷನ್ ಮಾಡ್ಬೋದ್ರೆ ಆಮೇಲೆ ಸರಿ ಇದೆ ತಪ್ಪಿತ ಎನ್ಕ್ವೈರಿಮೆಂಟ್ ಮಾಡಿದಾಗ ಗೊತ್ತಾಗ್ತದೆ ಬ್ಯಾಂಕ್ ಎಲೆಕ್ಷನ್ ಬಂದಾಗ ಕೆಲವೊಂದಿಷ್ಟು ಜನ ಸುಟ್ಟಿ ಮೇಲೆ ಮಾಡ್ಬೇಕಂತ ನೀವು ಈ ಹಿಂದೆ ರೈತರ ಪರವಾಗಿ ಇರುವಂಥದ್ದಕ್ಕಾಗಿ ಕಾಳಜಿ ತಗೊಂಡು ಮಾಡ್ಕೊಳ್ಬೇಕು ಈಗ ಬೇಕಲ್ಲಿ ತೋಟ ಜಾಸ್ತಿ ಇದೆ ಅನ್ನುವಂಥ ಕಾರಣಕ್ಕಾಗಿ ಫಾರ ಆಗ್ತಾ ಇದೆ ಅಥವಾ ಕಂಟ್ರೋಲ್ ತೆಗೆದುಕೊಳ್ಬೇಕು ಇಲ್ಲಿ ಇಲ್ಲ ನೋಡಿ ಈಗ ಯಾವುದೇ ಚುನಾವಣೆ ನಾವು ನೋಡಿರ್ಬೋದು ದುಡ್ಡಿಗೆ ಎಲ್ಲ ಚುನಾವಣೆ ಆಗೋದು ಸರ್ತಿ ಯಾಕಂದರೆ ಒಂದು ಸಂಗತಿ ಇರಬೇಕು ಜನರ ಪ್ರೀತಿ ಇರಬೇಕು ವಿಶ್ವಾಸ ಇರಬೇಕು ಅವ್ರನ್ನಾಗ ತಾಲೂಕಿನ ಜನರು ನಂಬಿಕೆ ಇರಬೇಕು ದುಡ್ಡು ಇದ್ದವರು ಎಲ್ಲರೂ ಜನಕ್ಕೆ ಎಲ್ಲರೂ ದುಡ್ಡಿದ್ದಾರೆ ಡೈರೆಕ್ಟರ್ ಆಗ್ತಿರು ಎಮ್ ಎಲ್ ಎ ಆಗ್ತಿರು ಎಂ ಪಿ ಆಗ್ತಿರು ದುಡ್ಡು ಈ ಮಾತನ್ನ ಒಪ್ಪತ್ತಾಗ್ತೈತಿ ಡ್ಯೂಟಿನಿಂದ ಆಗೋದಿಲ್ಲ ಪೀಸ್ ವಿಪಕ್ಷ ಆಗ್ತೈತಿ ಕೆಲವೊಂದು ಟೈಮ್ ದುಡ್ಡು ಖರ್ಚು ಮಾಡಿದ್ರೆ ಎನ್ವರ ಪರಿಸ್ಥಿತಿ ಬರ್ತದೆ ಎಲ್ಲರೂ ಮಾಡ್ತಾರೆ ಮಾಡ್ತಾರೆ ದುಡ್ಡು ಪಟ್ಟು ಖರೀದಿಗಳಾಗ್ತಾ ಇದ್ದಾವೆ ಅಂತೇಳಿ ಹಿರೆಲ್ಲ ಕಡಾಡಿ ಅವರು ಕೂಡ ಆರೋಪ ಮಾಡಿ ಅವ್ರು ಹಂಗಂದ್ರೆ ಓಟಲ್ಸ್ ಒಂಥರ ಅವಮಾನ ಯಾಕಂದ್ರೆ ಹೆಂಗೆ ಅನಿವಾರ್ಯ ಯಾಕಂದ್ರೆ ಹೋಟೆಲ್ಸ್ ನಾವು ಖರೀದಿ ಮಾಡ್ತಾರೆ ಶುದ್ಧ ಉಪಯೋಗ ಮಾಡ್ಬೋದು ಯಾಕಂದ್ರೆ ಮತದಾರರಿಗೆ ಅದು ಅವಮಾನ ಮಾಡಿದಾಗ ಹಂಗೆ ಯಾರೂ ಮತದಾರ ತಮ್ಮ ಮುಟ್ಟನ್ನು ದುಡ್ಡುಕೊಂಡು ಯಾರೂ ಮಾರೋದಿಲ್ಲ ೀಗ ಜಾರಕಿಹೊಳಿ ಅವರು ಹೊರಗಿಂದ ಮಾರ್ಗದರ್ಶನ ಬಿಟ್ಟು ಒಳಗೆ ಡಿ ಸಿ ಸಿ ಬ್ಯಾಂಕಿಗೆ ಒಳಗೆ ಬರ್ಬೇಕು ಅವರು ಅನ್ನುವಂಥದ್ದು ಭಾಳ ಜನರಲ್ಲಿ ಸದಸ್ಯರು ಅರ್ಭಾವಿಂದ ತನಗೆ ಭಾಳ ಮಂದಿ ಬಯಕೆ ಇದ್ರಿ ನಾನು ಮೊದಲೇ ಹೇಳಿದ್ರು ನಾನು ಡಿ ಸಿ ಸಿ ಬ್ಯಾಂಕ್ ಇಲೆಕ್ಷನ್ ನಿಲ್ಲುವುದಿಲ್ಲ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಆಗುದಿಲ್ಲ ಮುಂದಿನ ದಿನಮಾನದಲ್ಲಿ ನಾನು ನಿಮ್ಮ ಮೀಡಿಯಾ ಮುಖಾಂತರ ಸ್ಪಷ್ಟವಾಗಿ ಹೇಳ್ತೀನಿ ಯಾಕಂದರೆ ಮುಂದೆ ಬರುವಂಥ ಅಧ್ಯಕ್ಷರು ಉಪಾಧ್ಯಕ್ಷ ಏನು ಇದ್ದರೂ ಲಿಂಗಾಯತ ಸಮಾಜ ಮೀಸಲವಾಗಿರ್ತೀವಿ ಲಿಂಗಾಯ ಸಮಾಜ ಅಧ್ಯಕ್ಷ ಮಾಡ್ತೀವಿ ಉಪಾಧ್ಯಕ್ಷ ಹೊರಡ ಮಾಡ್ತೀವಿ ನಾ ನಾವು ಯಾರೂ ಫ್ಯಾಮಿಲಿಯಿಂದ ಅಧ್ಯಕ್ಷ ಅಲ್ಲ ಅಂತ ಪ್ರಶ್ನೆ ಬರ್ಬೇಕು ಸರ್ ಈಗ ಹಿರಣ್ಯ ಕೆ ಶಿ ಶುಗರ್ ಫ್ಯಾಕ್ಟರಿ ವಿಚಾರದಲ್ಲಿ ಸರ್ ಅವರು ಮತ್ತು ಎ ಬಿ ಪಾಟೀಲ್ರು ಇತ್ತೀಚೆಗೆ ಒಂದಾಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ನಾವು ಒಂದಾಗಿರ್ತೀವಿ ಮತ್ತು ನಮ್ಮ ತಾಲೂಕಿಗೆ ಯಾರೂ ಬರ್ಲಾರ್ದಂಗೆ ನಾವು ನಾಲ್ಕು ದಿಕ್ಕಿಗೆ ಕಾಯ್ತೀವಿ ಅಂತ ಹೇಳಿ ಕೊಟ್ಟರೆ ಯಾರು ಅವ್ರ ತಾಲೂಕಿಗೆ ಕೊಟ್ಟಿದ್ರು ಸರ್ ಈಗ ನೋಡಿ ಎಲ್ಲರೂ ಬೆಳಗಾವಿ ಜಿಲ್ಲೆದವ್ರು ಎಲ್ಲರೂ ಕರ್ನಾಟಕ ರಾಜ್ಯದವರ ಇನ್ನು ಹೊರಗಿನವರನ್ನು ಶಬ್ದನ ಉಪಯೋಗ ಮಾಡಬಾರ್ದು ಯಾರು ಮಾಡೋದು ನನಗೆ ಗೊತ್ತಿಲ್ಲ ರೀ ಸೊ ಈಗ ಬಂಕೇಶ್ವರ್ ಶುಗರ್ ಫ್ಯಾಕ್ಟ್ರಿನ ಅಣ್ಣಾ ಸರ್ ಗೊಲ್ಲೆ ಪಾಪ ಈಗಾಗಲೇ ನೂರು ಕೋಟಿ ರೂಪಾಯಿ ದುಡ್ಡು ಇನ್ವೆಸ್ಟ್ ಮಾಡಿ ಅದನ್ನ ಏನೋ ಅಪ್ಪನಗೌಡರು ಕೆಳದಂಥ ಫ್ಯಾಕ್ಟ್ರಿ ಅದನ್ನು ಸರಿ ನಡೆಸಬೇಕು ಉದ್ದೇಶ ಮಾಡತ್ತಿದ್ರು ಬೋರ್ಡ ಡೈರೆಕ್ಟ್ರು ಮತ್ತು ಅವರು ವ್ಯತ್ಯಾಸ ಬಂದು ಮೊದಲು ಈ ಕಡೆ ಬಂದರು ಈ ಹಳ್ಳಿ ಮತ್ತು ಅಕ್ಕಡೆ ಹೋದರು ಅದಕ್ಕೆ ಅನ್ನ ಸರ್ ಬೆಳೆದಂದ್ರೆ ನಾನು ನೂರು ಕೋಟಿ ಹಾಕಿದ್ದೀನಿ ಇನ್ನೂ ಮುನ್ನೂರು ಕೋಟಿ ಹಾಕ್ಬೇಕಾಯಿತು ನಾನು ಹಾಕೋದಿಲ್ಲ ಮತ್ತು ಅವರೇ ನಡ್ಸ್ಕೊಂಡು ಹೋಗ್ಲೇಬೇಕಲ್ಲ ಅದನ್ನು ಅಂತೇಳಿ ಏಳಕ್ಕೆ ಸಾವಿರ ಸುಮ್ಮನೆ ಅದಾಗಿದೆ ಅದಕ್ಕೆ ನೋಡು ನಾವು ನಾಳೆ ನಿಮ್ಮ ಸಂತೆ ೇಶ್ವರಲ್ಲಿ ನಾನು ಅಣ್ಣ ಸರ್ ಜಿಲ್ಲೆ ನಮ್ಮ ಬಿಜೆಪಿ ಮುಖಂಡರ ಜೊತೆ ಎಲೆಕ್ಟ್ರಿಕ್ ಸೊಸೈಟಿ ಸಂಬಂಧಪಟ್ಟ ಒಂದು ಮೀಟಿಂಗ್ ಮಾಡ್ತಾ ಇದೀರಿ ಅಲ್ಲಿ ಏನೇನು ಚರ್ಚೆ ಆಗ್ತಾ ನೋಡೋಣ ಮತ್ತು ಜಾರಕಿಹೊಳಿ ಕುಟುಂಬದಲ್ಲಿ ರಾಜಕೀಯ ವ್ಯತ್ಯಾಸ ಮತ್ತೆ ಆರಂಭ ಆಯ್ತು ಜಿಲ್ಲೆಯಿಂದ ಇಲ್ಲ ಇಲ್ಲವ ವ್ಯತ್ಯಾಸ ಏನಿಲ್ಲ ರೀ ನೋಡಿ ಕೆಲವೊಂದು ವಿಚಾರದಾಗ ಭಿನ್ನಾಭ್ರಾಯ ಇರ್ತಾವೆ ಅವ್ರ ವಿಚಾರ ಬೇರೆ ಇರ್ತಾವೆ ನಮ್ಮ ವಿಚಾರ ಬೇರೆ ಇರ್ತಾವೆ ಅದಕ್ಕೋಸ್ಕರ ಮತ್ತೆ ಇಲೆಕ್ಷನ್ ಇದ್ದಾಗ ಇಲೆಕ್ಷನ್ ಬಂದಾಗ ಎಲೆಕ್ಷನ್ ಇದ್ದಾಗ ವ್ಯತ್ಯಾಸಗಳು ಬಂದ ಬರ್ತಾವೆ ಇಲೆಕ್ಷನ್ ಮುಖದ ನಂತರ ಮತ್ತೆಲ್ಲರೂ ಕೂಡಿ ಇರುವಂತಹ ಪ್ರಸಂಗ ಬರ್ಬೋದು ಅದಕ್ಕೆ ಭಿನ್ನಾಪ್ರಾಯ ಬರ್ತಾವೆ ಹಂತಾಗಿ ನಾವು ಬಹಳ ಯೋಚನೆ ಮಾಡ್ಕೊಂಡು ನೋಡೋದ್ರೆ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ ಆಗೋದಿಲ್ಲ ಯಾರು ಈಗ ನಾವೆಲ್ಲರೂ ಕೆಲವೊಂದು ಹೇಗೆ ಮಾಡಿದ್ರಿ ಈ ಖಾನಾಪುರ ಅರವಿಂದ್ ಪಾರ್ಲಾದ್ ಓಪನ್ಗೆ ಅನೌನ್ಸ್ ಮಾಡಿದೆ ಉಳಿದ ಕಡೆ ಎಲ್ಲಾನು ಎಲ್ಲ ಸ್ಟಡಿ ಮಾಡ್ತದೆ ಚಿತ್ತೂರಿರ್ಬೋದು ಬೈಲೊಂಗ್ಲಿರ್ಬೋದು ಅದು ಮಂಚೆ ದೊಡ್ಡದೋಗಿರ್ತಾರ ನಾವೆಲ್ಲರೂ ಚರ್ಚೆ ಮಾಡಿ ಸೆಪ್ಟೆಂಬರ್ದಾಗ ಕ್ಯಾಂಡಿಡೇಟ್ ಫೈನಲ್ ಆಗ್ತೀವಿ ಚಿತ್ತೂರು ಬೈಲೊಂಗ್ ಕೆಲವೊಂದು ಗೋಕಾಟು ಮೂಡುಗಿಗಳು ಸೆಪ್ಟೆಂಬರ್ ಈಗ ನಾವು ಅತಿ ನಿಲ್ಲುವುದಿಲ್ಲ ರೀ ಇನ್ನು ಬೇರೆ ಯಾರು ನಿಂತಾರೆ ಇನ್ನೊಂದು ತಗೊಂಡ್ ಗೊತ್ತಿಲ್ಲ ಜಾರಕಿಹೊಳಿ ರಸ್ತೆ ಕೇಳಿ ಬರ್ತಾ ಇದ್ದೀವಿ ಅದೇ ಅಂದ್ರೆ ಮೀಡ್ಯಾದಾಗೂ ನಾನು ನೋಡ್ತೇನೆ ರಾಹುಲ್ ಅವರು ಬೆಳವಣಿಗೆ ಸ್ಪರ್ಧೆ ಮಾಡ್ತಾರಂತ ಇನ್ನೊಬ್ಬರು ಮಕ್ಕಳಂತರ ಸ್ಪರ್ಧೆ ಮಾಡ್ತಾರೆ ಮೀಡಿಯಾದಾಗ ನೋಡ್ತಾ ಇದ್ದೀವಿ ಇದರ ಬಗ್ಗೆ ಇನ್ನೊಂದ್ಸಲ ಮತ್ತೆ ಸತೀಶ್ ಅವರು ನಾವು ಅನ್ನೋ ಕಳ್ಕೊಂಡು ಚರ್ಚೆ ಮಾಡಿದಾಗ ಯಾವ್ದು ಅನ್ನೋದು ಫೈನಲ್ ಬಂದ್ರು ಬರ್ಬೋದು ಇಲ್ಲಿ ತಗ ಆ ಥರ ಯಾವುದು ಚರ್ಚೆಗಳಾಗಿವೆ ಜಾರಕಿಹೊಳಿ ಕುಟುಂಬಕ್ಕೆ ಇಡಲು ಲೇ ಆಗಿದೆ ಅಂದ್ರೆ ಸರಿಯಾದಂತ ಸರಿಯಾದ

ನನ್ನ ಸೌಭಾಗ್ಯ ಲಕ್ಷಣ ಬಂದಾಗ ಒಂದೇ ನೀವು ಸ್ಪರ್ಪೆಂಡ್ ಎಲ್ಲರೂ ನೂರ ಅರವತ್ತು ಕೋಟಿ ನೀವು ನೂರಾರು ಅರವತ್ತು ಕೋಟಿ ಅಲ್ಲಪ್ಪ ಎಂಬತ್ತು ಕೋಟಿ ಕಳಗಾವಿ ಡಿಸಿಷನ್ ಎಂಬತ್ತು ಕೋಟಿ ಕೊಲ್ಲಾಪುರ ಡಿಸಿಷನ್ ಕೂಡ ನೂರ ಅರವತ್ತು ಕೋಟಿ ಕೊಟ್ಟಿದ್ದೀವಿ ಮಾರ್ಚ್ ಅಂದರೆ ಇಪ್ಪತ್ತೆರಡು ಕೋಟಿ ಬಡ್ಡಿ ಕಟ್ಟಬೇಕಾಗ್ತದೆ ಅದನ್ನು ಕಟ್ಟು ಜವಾಬ್ದಾರಿ ವಸ್ತು ಬ್ಯಾಂಕ್ನವ್ರಿಗೂ ಅಲ್ಲೇ ನೆಂಕ ಮಾಡ್ತೀವಿ ಮತ್ತು ಆಮ್ಯಾಗ ಇನ್ನೊಂದು ಕೆಲವೊಂದು ಹೇಳೋರು ಯಾಕಂದರೆ ಕೆಲವೊಂದ್ರೆ ಖಾಸಗಿ ಕಂಪ್ನಿಗಳಿಗೆ ಅಂದರೆ ಕೊಡ್ತಾರಂತೇಳಿ ಅದನ್ನ ಏನಿಲ್ಲ ಡಿಪಾಸಿಟ್ ನಾವು ಬ್ಯಾಂಕ್ನಿಂದ ಡಿಪಾಸಿಟ್ ನಾವು ಡಿಪಾಸಿಟಲ್ಲಿ ಲಾಸ್ ಹಾಕ್ತೀವಿ ಅದಕ್ಕೆ ನಾವು ದುಡ್ಡನ್ನು ಅದು ಕೆಲವೊಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿಗೂ ಮತ್ತೊಂದು ಎಲ್ಲ ಪ್ರೈವೇಟ್ ಕಂಪ್ನಿಗೆ ಅನಿವಾರ್ಯ ಚಲೋ ಸ್ಟ್ರಾಂಗ್ ಇದ್ದದ್ದು ಈಗ ಯಾರ್ಯಾರು ಮೂರು ಕೋಟಿ ಕೊಟ್ಟರೆ ಎರಡು ನೂರು ಕೋಟಿ ಆಸ್ತಿ ಪರ್ಸೆಂಟ್ ಕೊಡಬೇಕು ಅದಕ್ಕೆ ಕೊಟ್ಟಕ್ಕೆ ಕೊಡ್ತೀವಿ ಅದಕ್ಕೆ ದಯಮಾಡಿ ಬ್ಯಾಂಕು ರೊಕ್ಕ ದುಡ್ಸನ ಡಬಲ್ ಆಗ್ತದೆ ಲಾಸ್ ಆಗ್ತೈತೆ ಅರವಿಂದ ಸರ್ ಕನ್ನಡದಲ್ಲಿ ಈಗ ಚಂದ್ರಾಜ್ ಆಕ್ಟಿವ್ ಅವರು ಆ್ಯಕ್ಟಿವ್ ಆಗಿರ್ಬಂಥದ್ದು ಅವ್ರು ಏನಾದರೂ ಸಂಪರ್ಕೀತವಾಗಿ ಮಾಡ್ತೀವಿ ಎಲ್ಲ ಮಾಡ್ತಾ ಇದ್ದೀರಿ ನಾ ಏನು ನಮಗೆ ನಾವು ಸಂಪರ್ಕ ಮಾಡಿದ್ವಿ ನಮ್ಮ ಕ್ಯಾಂಡಿಡೇಟ್ ಅರವಿಂದ್ ಪಾಟೀಲ್ ಅದಾರು ಅವ್ರು ಮಾಡೋಕ್ಕಿ ಅಷ್ಟು ಕಡೆ ಮತ್ತೆ ಯಾರು ಇರ್ತಾರೆ

ಚಿಕ್ಕೋಡಿ ಅಂದ್ರೆ ಯಾಕೆ ಈಗ ನಾವ್ ನಮ್ಮಲ್ಲಿ ನಾವು ನಮ್ಮ ಸೆಕೆಂಡ್ ಲೈನ್ ಲೀಡರ್ಗಳಿಗೆಲ್ಲ ಬೆಳೆಸಿ ಅವ್ರಿಗೆಲ್ಲ ಅವಕಾಶ ಕೊಡ್ತಿದ್ದೀವಿ ಎಲ್ಲಾರು ಹ್ಯಾಂಗ್ ಮಾಡಿ ಚಲೋ ಈಗ ಅವ್ರ ಅಕಸ್ಮಾತ್ ನಿಲ್ಕೊಂಡ್ರೆ ನಮ್ಗೆ ಏನು ಮಾಡೋಕ್ಕಾಗಲ್ಲ ನಾನು ಮಾಡೋಕ್ಕಾಗ್ ಅಂದ್ರೆ ಎಮ್ ಎಲ್ ಎಲ್ಲ ಗಾಂಧಿ ಜಾರಕಿಹೊಳಿ ಅವ್ರು ಮಾರ್ಗದರ್ಶನದಲ್ಲಿ ಹೋಗ್ತಾ ಇದೀರಿ ಅದ ಈಗ ರಾಮದುರ್ಗದಲ್ಲಿ ಅಥವಾ ಖಾನಾಪುರದಲ್ಲಿ ಏನಾದರೂ ಕಾಂಗ್ರೆಸ್ ಅವರು ಅಭ್ಯರ್ಥಿಗಳಾಗ್ತಾರೆ ಇದರಲ್ಲ ಈಗ ನೋಡಿ ಅವರೆಲ್ಲ ಇದ್ರೂ ಸ್ವಲ್ಪ ಎಲೆಕ್ಷನ್ ಮಾಡೋದು ನನ್ನ ವಿಶೇಷ ಗಮನಕ್ಕೆ ಅಂದರೆ ಇಲ್ಲಿದಾಗ ಪಾರ್ಟಿನಾಗ ಹೋಗೋದಿಲ್ಲ ಅಕಸ್ಮಾತ್ ಯಾರ್ಯಾರು ನಮ್ಮ ಬಿ ಜೆ ಪಿನಲ್ಲಿ ಇರ್ಬೋದು ಕಾಂಗ್ರೆಸ್ನಲ್ಲಿ ಇರ್ಬೋದು ಪಾರ್ಟಿಗೆ ಸಂಬಂಧ ಇರೋದು ಇವಾಗ ವ್ಯಕ್ತದಾಗೆ ಮಾಡ್ತಾರೆ ಅಲ್ಲಿ ಎಲ್ಲರೂ ಕೂಡ ಯಾವ ಕ್ಯಾಂಡಿಡೇಟ್ ನಿರ್ಣಯ ಮಾಡ್ತದೆ ಅವ್ರಿಗೆಲ್ಲರೂ ಕೂಡ ಸರ್ಕಾರ ಕೊಡ್ತದೆ ಪಾರ್ಟಿನ ಇನ್ವಾಲ್ವ್ ಇದ್ರಾಗ ಮಾಡೋಕ್ಕೆ ಹೋಗೋದಿಲ್ಲ ಎಲ್ಲರಿಗೂ ವಿನಂತಿ ಥ್ಯಾಂಕ್ ಯು ಧನ್ಯವಾದ ಇದು ಈ ಕ್ಷಣದ ಸುದ್ದಿ ಹೆಚ್ಚಿನ ಸುದ್ದಿಗಳಿಗಾಗಿ ಸುವರ್ಣ ಜನನಿ ನ್ಯೂಸ್ ಚಾನಲ್ ಅನ್ನ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನ ಮರಿಬೇಡಿ